ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ನ್ಯಾಷನಲ್ ಲೆವೆಲ್ನ ಕಟ್ಟಕಡೆಯ ಫೈನಲ್ ಪಂದ್ಯ ಶುರುವಾಗಿತ್ತು. ಇದರಲ್ಲಿ ವಿನ್ ಆದ ಟೀಮ್ಗೆ ವಿನ್ನರ್ ಟ್ರೋಫಿ ಜೊತೆಗೆ 1 ಕ್ರೋರ್ ಕ್ಯಾಶ್ ಪ್ರೈಸ್ ಸಿಗುತ್ತಿತ್ತು. ಹಾಗೆ ರನ್ನರ್ ಅಪ್ ಟೀಮ್ಗೆ ರನ್ನರ್ ಅಪ್ ಟ್ರೋಫಿ ಜೊತೆಗೆ 50 ಲಕ್ಷ ಕ್ಯಾಶ್ ಪ್ರೈಸ್ ಸಿಗುವುದರಲ್ಲಿತ್ತು. ನಿನ್ನೆಯ ಹಾಗೆ ಒತ್ತಡ ಇಲ್ಲದ ಕಾರಣ ನಿಧಾನವಾಗಿಯೇ ಮ್ಯಾಚನ್ನು ಶುರು ಮಾಡಿದರು. ಇದು ಕೊನೆಯ ಮ್ಯಾಚ್ ಆಗಿದ್ದರಿಂದ ಟೀಮ್ನಲ್ಲಿ ಇದ್ದ ಪ್ರತಿಯೊಬ್ಬರಿಗೂ ಆಡಲು ಅವಕಾಶ ಮಾಡಿಕೊಡುತ್ತಿದ್ದಳು ಇಂಚರ. ಇಂದು ಇಂಚರ ಎಂದಿಗಿಂತ ಉತ್ಸಾಹ ಮತ್ತು ಹುಮ್ಮಸ್ಸಿನಲ್ಲಿ ಇದ್ದಳು. ಕಾರಣ ಅವಳ ಅಪ್ಪ ಶಂಕರ್. ಹೌದು, ಎಲ್ಲರ ಹಾಗೆ ಇಂಚರಾಗೂ ನನ್ನಪ್ಪ ನಾನು ಆಡೋ ಮ್ಯಾಚ್ನ ನೋಡಬೇಕು, ನೋಡಿ ನನಗೆ ಚೆನ್ನಾಗಾಡುವಂತೆ ನನ್ನ ಹೆಸರನ್ನು ಕೂಗಬೇಕು, ಗೆದ್ದ ನಂತರ ತನ್ನನ್ನು ತಬ್ಬಿ ಮುದ್ದಾಡಿ ಕಂಗ್ರ್ಯಾಚುಲೇಟ್ ಮಾಡಬೇಕು ಎಂಬ ಸಾಕಷ್ಟು ಆಸೆಗಳು ಇತ್ತು. ಬಟ್ ಅವಳ ಮತ್ತು ಅವಳ ಅಪ್ಪನ ಮನಸ್ತಾಪಗಳಿಂದ ಇದ್ಯಾವುದೂ ನೆರವೇರಿರಲಿಲ್ಲ. ಆದರೆ ಇಂದು ಕೋಪದಿಂದಲೋ ಅಥವಾ ಮತ್ಯಾವ ಅನಿವಾರ್ಯದಿಂದಲೋ ಒಟ್ಟಿನಲ್ಲಿ ತಾನು ಆಡೋ ಮ್ಯಾಚ್ನ ತನ್ನಪ್ಪ ನೋಡುತ್ತಿದ್ದಾರೆ ಎನ್ನುವುದೇ ಅವಳ ಸಂಭ್ರಮಕ್ಕೆ ಕಾರಣವಾಗಿತ್ತು. ಗೇಮಿನ ಮಧ್ಯ ಮಧ್ಯ ಅವರನ್ನು ನೋಡಿ ಅವರು ಮ್ಯಾಚ್ ಕಡೆ ಫೋಕಸ್ ಮಾಡ್ತಿದ್ದಾರೆ ಎಂದು ಗೊತ್ತಾಗುತ್ತಿದ್ದ ಹಾಗೆ ಅವಳ ಮನಸ್ಸಿಗೆ ಖುಷಿಯಾಗುತ್ತಿತ್ತು. ಈಗ ಅವಳ ಮನಸ್ಥಿತಿ ಪುಟ್ಟ ಮಕ್ಕಳ ರೀತಿ ಇತ್ತು ಎಂದರೆ ತಪ್ಪಾಗುತ್ತಿರಲಿಲ್ಲ. ಅದರ ಜೊತೆಗೆ ಗೇಮ್ ಕಡೆಯೂ ಅವಳ ಗಮನ ಇತ್ತು. ಆಗ ಡೆಲ್ಲಿ ಟೀಮ್ನಿಂದ ಬಂದ ಒಬ್ಬ ರೈಡರ್ ಕರ್ನಾಟಕ ಟೀಮ್ನ 3 ಜನ ಪ್ಲೇಯರ್ಸನ್ನು ಟಚ್ ಮಾಡಿ ಇನ್ನೇನು ತನ್ನ ಕೋರ್ಟ್ಗೆ ವಾಪಸ್ ಹೋಗಬೇಕು ಎನ್ನುವಷ್ಟರಲ್ಲಿ ಆ ಪ್ಲೇಯರ್ನ ಆ್ಯಂಕಲ್ ಹೋಲ್ಡ್ ಮಾಡಿ ಹಿಡಿದಿದ್ದಳು. ಅವಳು ಔಟ್ ಆದ ನಂತರ ಅವಳನ್ನು ಬಿಟ್ಟು ನೋಯುತ್ತಿದ್ದ ಕೈಯನ್ನು ಹಿಡಿದುಕೊಂಡು ಮುಖ ಕಿವುಚಿದಳು. ಅವಳ ಕೈಗೆ ಆದ ಗಾಯದಿಂದ ಬೆರಳನ್ನು ಮಡಚಲು ಕಷ್ಟವಾಗುತ್ತಿತ್ತು. ಬಟ್ ಆ ರೈಡರ್ನ ಬಿಟ್ಟರೆ ತಂಡಕ್ಕೆ 3 ಪಾಯಿಂಟ್ಸ್ ಹೋಗುತ್ತೆ ಎಂದು ವಿಪರೀತ ನೋವಿದ್ದರೂ ಅದನ್ನು ಸಹಿಸಿಕೊಂಡು ಆ ರೈಡರ್ನ ಹಿಡಿದುಕೊಂಡಿದ್ದಳು ಇಂಚರ.
ನಂತರ ಮತ್ತೆ ಗೇಮ್ ಶುರುವಾಗಿತ್ತು. ಡೆಲ್ಲಿ ಟೀಮ್ ಸಹ ಸ್ಟ್ರಾಂಗ್ ಟೀಮ್ ಆಗಿದ್ದ ಕಾರಣ ಎರಡೂ ಟೀಮ್ಗಳು ಸರಿಸಮನಾಗಿ ಪಾಯಿಂಟ್ಸ್ ಪಡೆದುಕೊಳ್ಳುತ್ತಿದ್ದರು. ಜಾಸ್ತಿ ಪಾಯಿಂಟ್ಸ್ ಡೆಲ್ಲಿಯ ರೈಡರ್ ತೆಗೆದುಕೊಂಡು ಹೋಗುತ್ತಾರೆ ಎಂದು ಎರಡು ಮೂರು ಬಾರಿ ಅವರನ್ನು ಟ್ಯಾಕಲ್ ಮಾಡಿದ ಇಂಚರಾಗೆ ನಿಮಿಷ ನಿಮಿಷಕ್ಕೂ ನೋವಿನ ಪ್ರಮಾಣ ಜಾಸ್ತಿಯಾಗುತ್ತಲೇ ಇತ್ತು. ನೋವು ಜಾಸ್ತಿ ಆದಾಗೆಲ್ಲ ಅವಳು ಮುಖ ಕಿವುಚೋದನ್ನು ನೋಡಿದ ಪ್ಲೇಯರ್ಸ್ಗೆಲ್ಲ ಬೇಸರವಾಗುತ್ತಿತ್ತು. ಅವಳ ಸ್ಥಿತಿ ನೋಡಿ ವಿವಾನ್ ಹಾಗೂ ಸಿದ್ದು ಇಬ್ಬರಿಗೂ ಸಂಕಟವಾಗುತ್ತಿತ್ತು. ಅಷ್ಟರಲ್ಲಿ ಫಸ್ಟ್ ಹಾಫ್ ಮುಗಿದು 5 ನಿಮಿಷಗಳ ಬ್ರೇಕ್ ಸಿಕ್ಕಿತ್ತು. ಹಾಗೆ 2 ಪಾಯಿಂಟ್ಸ್ಗಳ ಮುನ್ನಡೆಯಲ್ಲಿ ಇತ್ತು ಕರ್ನಾಟಕ ಟೀಮ್. ಬ್ರೇಕ್ ಸಿಕ್ಕ ಕಾರಣ ಕೋರ್ಟ್ ಒಳಗೆ ಕುಳಿತುಕೊಂಡಳು ಇಂಚರ. ಅವಳ ಕೈಗೆ ಸುತ್ತಿದ್ದ ಬ್ಯಾಂಡೇಜ್ ಮತ್ತೆ ರಕ್ತವಾಗಿತ್ತು. ಆಗ ವಿವಾನ್ ಅಲ್ಲಿಗೆ ಬಂದು, ಇಂಚರ, ನಿನ್ನ ಕೈನಲ್ಲಿ ಆಗ್ತಿಲ್ಲ, ನಿನ್ನ ಬದಲು ಬೇರೆಯವರಾಡ್ತಾರೆ, ಬಾ ನೀನು ಡ್ರೆಸ್ಸಿಂಗ್ ಮಾಡಿಸ್ಕೊ, ನೋಡು ಎಷ್ಟು ಬ್ಲೀಡಿಂಗ್ ಆಗ್ತಿದೆ ಎಂದು ಆತಂಕದಿಂದ ಮತ್ತು ಅವಳ ಮೇಲಿನ ಕಾಳಜಿಯಿಂದ ಹೇಳಿದ. ಅವಳಿಗೆ ಒಂದು ಸಣ್ಣ ಮುಳ್ಳು ಚುಚ್ಚಿದರೂ ವಿವಾನ್ಗೆ ಸಹಿಸೋಕೆ ಆಗ್ತಿರಲಿಲ್ಲ. ಎಷ್ಟೇ ಆದರೂ ಅವಳು ಅವನ ಮೊದಲ ಪ್ರೀತಿ. ಅಷ್ಟು ಸುಲಭವಾಗಿ ಅದನ್ನು ಮರೆಯೋಕೆ ಆಗಲ್ಲ. ಅವಳಿಗೆ ಆಗುತ್ತಿರುವ ನೋವನ್ನು ನೆನೆದು ಇವನಿಗೆ ಸಂಕಟವಾಗುತ್ತಿತ್ತು. ಇಲ್ಲ, ಪರವಾಗಿಲ್ಲ, I am okay, ನಾನು ಆಡ್ತೀನಿ, ಇನ್ನು 15 ನಿಮಿಷ ಅಷ್ಟೇ ಇರೋದು. ಅದು ಅಲ್ಲದೆ ಇದೇ ಫೈನಲ್ ಮ್ಯಾಚ್, ಈಗ ನಾನು ಹೊರಗಡೆ ಕೂತು ರಿಸ್ಕ್ ತಗೊಳ್ಳೋಕೆ ಇಷ್ಟಪಡಲ್ಲ ಎಂದು ಸ್ವಲ್ಪ ಗ್ಲೂಕೋಸ್ ವಾಟರ್ ಕುಡಿದು ಮತ್ತೆ ಮ್ಯಾಚ್ ಆಡೋಕೆ ಸಿದ್ಧವಾದಳು. ಅವಳು ಎಷ್ಟು ಹೇಳಿದರೂ ಕೇಳದೆ ಇರುವುದನ್ನು ನೋಡಿದ ಟೀಮ್ ಪ್ಲೇಯರ್ಸ್ ಎಲ್ಲರೂ ಅವಳನ್ನು ಆಡಲು ಬಿಡದೆ ತಾವೇ ಆಡಬೇಕು ಎಂದುಕೊಂಡರು. ನಂತರದ 15 ನಿಮಿಷ ಹೇಗೆ ಮುಗಿದು ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ ಇಂಚರಾಗೆ. ಯಾಕಂದರೆ ಅವಳಿಗೆ ಆಡಲು ಬಿಡದೆ ಪ್ರತಿಯೊಬ್ಬರೂ ತಾವೇ ಜವಾಬ್ದಾರಿ ವಹಿಸಿಕೊಂಡು ಒಬ್ಬರಿಗಿಂತ ಒಬ್ಬರು ಉತ್ತಮವಾಗಿ ಆಡಿದರು. ಅವರಿಗೆಲ್ಲ ಗೈಡ್ ಮಾಡೋ ಕೆಲಸ ಅಷ್ಟೇ ಇಂಚರಾಗೆ ಕೊಟ್ಟಿದ್ದು. ಆ ಮ್ಯಾಚ್ನ ಕಡೆಯ ರೈಡ್ಗೆ ಶಿಲ್ಪಾಳನ್ನು ಕಳುಹಿಸಿದಳು ಇಂಚರ. ಈಗಾಗಲೇ ಕರ್ನಾಟಕ ಟೀಮ್ 5 ಪಾಯಿಂಟ್ಸ್ಗಳ ಲೀಡ್ನಲ್ಲಿ ಇದ್ದ ಕಾರಣ ಬ್ರೆತ್ ಲೈನ್ ಟಚ್ ಮಾಡಿ ಮಿಡಲ್ ಲೈನ್ ಹತ್ತಿರ ಬಂದು ನಿಂತುಕೊಂಡಳು. ಆ ರೈಡ್ ಮುಗಿಸೋಕ್ಕೂ ಮುಂಚಿತವಾಗಿಯೇ ಇಡೀ ಸ್ಟೇಡಿಯಂ ಪೂರ್ತಿ ಗೆಲುವಿನ ಹರ್ಷೋದ್ಗಾರ ಕೇಳಿಬರುತ್ತಿತ್ತು. ಆಡಿಯನ್ಸ್ಗಳು ಆಗಲೇ ಸೆಲೆಬ್ರೇಟ್ ಮಾಡೋಕೆ ಶುರು ಮಾಡಿಕೊಂಡಿದ್ದರು. ಕರ್ನಾಟಕ ಟೀಮ್ಗೆ ಜೈಕಾರ ಹಾಕುವ ಜೊತೆಗೆ ಇಂಚರಾಳ ಹೆಸರನ್ನು ಸಹ ಕೂಗುತ್ತಿದ್ದರು. ಅವಳ ನಿನ್ನೆಯ ಮ್ಯಾಚ್ ನೋಡಿದ ಜನರು ಕ್ವೀನ್ ಆಫ್ ಕಬಡ್ಡಿ ಎಂಬ ಹೊಸ ನಾಮಕರಣವನ್ನೇ ಮಾಡಿಬಿಟ್ಟಿದ್ದರು. ಅದನ್ನೆಲ್ಲ ನೋಡಿದ ಇಂಚರಾಳ ಮನಸ್ಸು ತುಂಬಿ ಬಂದಿತ್ತು. ತನ್ನ ಬಗ್ಗೆ ಯಾರು, ಏನು, ಎತ್ತ ಎಂದು ಏನೂ ಗೊತ್ತಿಲ್ಲದೆ ಇದ್ದರೂ ಇಂಚರ ಕರ್ನಾಟಕ ಟೀಮ್ ಕ್ಯಾಪ್ಟನ್ ಇದಿಷ್ಟೇ ಡೀಟೇಲ್ಸ್ ಇಟ್ಟುಕೊಂಡು ಇವರು ತೋರುತ್ತಿರುವ ಪ್ರೀತಿಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ ಇಂಚರಾಗೆ. ಶಿಲ್ಪಾಳ ರೈಡ್ ಮುಗಿದ ನಂತರ ಕರ್ನಾಟಕ ಟೀಮ್ 5 ಪಾಯಿಂಟ್ಸ್ ಇಂದ ವಿಜಯಶಾಲಿಯಾಗಿದೆ ಎಂದು ಘೋಷಿಸಿದ ನಂತರ ಕೂಗಾಟ, ಕಿರುಚಾಟ, ವಿಜಿಲ್, ಚಪ್ಪಾಳೆಗಳ ಸುರಿಮಳೆಯೇ ಸುರಿಯಿತು. ನಂತರ ಡೆಲ್ಲಿಯ ಟೀಮ್ಗೆ ಶೇಕ್ ಹ್ಯಾಂಡ್ ಮೂಲಕ ವಿಶ್ ಮಾಡಿ ಒಬ್ಬರನ್ನು ಒಬ್ಬರು ತಬ್ಬಿ ಸಂಭ್ರಮಿಸಿದರು. ತಾನು ಇಂಟರ್ನ್ಯಾಷನಲ್ ಟೀಮ್ಗೆ ಸೆಲೆಕ್ಟ್ ಆಗಬೇಕು ಎಂಬ ಇಂಚರಾಳ ಕನಸಿಗೆ ಕೇವಲ ಒಂದು ಹೆಜ್ಜೆ ಅಂತರವಿತ್ತು ಅಷ್ಟೆ. ಎಲ್ಲರ ಜೊತೆ ಸಂಭ್ರಮಿಸಿದ ಇಂಚರ ತನ್ನ ಅಪ್ಪನ ಕಡೆ ನೋಡಿದಳು. ಶಂಕರ್ ಅವರ ಮುಖದಲ್ಲಿ ಖುಷಿನೂ ಇರಲಿಲ್ಲ, ಅವಳ ಮೇಲೆ ಕೋಪನೂ ಇರಲಿಲ್ಲ. ಯಾವುದೇ ಭಾವನೆಯನ್ನು ವ್ಯಕ್ತಪಡಿಸದೆ ಸುಮ್ಮನೆ ಕುಳಿತಿರುವುದನ್ನು ನೋಡಿದ ಇಂಚರಾಗೆ ಬೇಸರವಾಯಿತು. ಅದರಲ್ಲೂ ಇದೆಲ್ಲ ಅವಳಿಗೆ ಅಭ್ಯಾಸ ಆಗಿದ್ದರಿಂದ ಅದರ ಬಗ್ಗೆ ಯೋಚನೆ ಬಿಟ್ಟು ಸಿದ್ದು ಕಡೆ ನೋಡಿದಳು. ಅವನು ಖುಷಿಯಿಂದ ತನ್ನ ಹೆಬ್ಬೆರಳನ್ನು ತೋರಿಸಿ ವೆಲ್ ಪ್ಲೇಡ್ ಎನ್ನುವಂತೆ ಸನ್ನೆ ಮಾಡಿದ. ಅದಕ್ಕೆ ಪ್ರತಿಯಾಗಿ ತಲೆಯಾಡಿಸಿ ನಕ್ಕಳು. ನಂತರ ಎಲ್ಲರೂ ವಿವಾನ್ ಇದ್ದಲ್ಲಿಗೆ ಬಂದರು. ವೆಲ್ ಪ್ಲೇಡ್ ಗರ್ಲ್ಸ್, ಕೊನೆಗೂ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಕ್ಕಿತು. ಇವತ್ತು ಪ್ರತಿಯೊಬ್ಬರೂ ಸಹ ಅಲ್ಟಿಮೇಟ್ ಆಗಿ ಆಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್ ಎಂದು ಎಲ್ಲರಿಗೂ ವಿಶ್ ಮಾಡಿದ. ಎಲ್ಲರೂ ಸಹ thank you coach ಎಂದು ಜೋರಾಗಿ ಕಿರುಚಿದರು. ಆಗ ಇಂಚರ, ನಮ್ಮೀ ಗೆಲುವಿಗೆ ಮುಖ್ಯ ಕಾರಣ ನೀವು ಕೋಚ್. ನೀವು ಕೊಟ್ಟ ಪ್ರಾಕ್ಟೀಸ್, ನೀವು ಕೊಟ್ಟ ಗೈಡೆನ್ಸಿಂದಲೇ ನಾವಿವತ್ತು ಗೆಲ್ಲೋಕ್ಕಾಗಿದ್ದು. So big thanks to you coach ಎಂದು ಧನ್ಯವಾದ ತಿಳಿಸಿದ ಇಂಚರ ಮನಸ್ಸಲ್ಲಿ ಇದ್ದಿದ್ದು ಒಬ್ಬ ಸ್ಟೂಡೆಂಟ್ ತನ್ನ ಕೋಚ್ಗೆ ಕೊಡುವ ಗೌರವ ಅಷ್ಟೆ. ಅದಕ್ಕೆ ನಕ್ಕ ವಿವಾನ್, ಒಬ್ಬ ಕೋಚ್ ಸ್ಥಾನದಲ್ಲಿ ನಿಂತು ನನ್ನ ಕೆಲಸ ನಾನು ಮಾಡಿದ್ದೀನಿ ಅಷ್ಟೆ. ನಾನು ಹಾಗೆ ಮಾಡಿ ಹೀಗೆ ಮಾಡಿ ಎಂದು ಹೇಳಬಹುದೇ ವಿನಃ ಅದಕ್ಕಿಂತ ಹೆಚ್ಚೇನು ಇನ್ನೇನು ಮಾಡಲು ಸಾಧ್ಯ ಇಲ್ಲ. ಅಲ್ಲಿ ನಿಂತು ಆಡಿ ಗೆದ್ದಿರೋದು ನೀವು, ಸೊ ಈ ಎಲ್ಲ ಕ್ರೆಡಿಟ್ಸ್ ನಿಮಗೆ ಸಲ್ಲಬೇಕು ಎಂದು ಹೇಳಿ, ಓಕೆ ಬನ್ನಿ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಇನ್ನೂ ಟೈಮ್ ಇದೆ, ಅಲ್ಲಿವರೆಗೂ ಸ್ವಲ್ಪ ಕೂತು ರೆಸ್ಟ್ ಮಾಡಿ. ಇಂಚರ, ನಿನ್ನ ಕೈಗೆ ಡ್ರೆಸ್ಸಿಂಗ್ ಮಾಡುವ ಅವಶ್ಯಕತೆ ಇದೆ, ಬಾ ಕೂತ್ಕೋ, ನಾನು ಫಸ್ಟ್ ಏಡ್ ಮಾಡ್ತೀನಿ ಎಂದು ಕರೆದ. ಗೆದ್ದ ಖುಷಿಯಲ್ಲಿ ತನಗೆ ಆಗಿದ್ದ ಗಾಯವನ್ನು ಸಹ ಮರೆತು ಬಿಟ್ಟಿದ್ದಳು ಇಂಚರ.
ಪರವಾಗಿಲ್ಲ, ಅದನ್ನ ಕೊಡಿ, ಶಿಲ್ಪ ಅಥವಾ ಶರಣ್ಯ ಯಾರಾದರೂ ಒಬ್ಬರು ಕೈನಲ್ಲಿ ಮಾಡಿಸ್ಕೊತೀನಿ ಎಂದು ಅವನಿಂದ ಬಾಕ್ಸ್ ಪಡೆದು ಅಂತರ ಕಾಯ್ದುಕೊಂಡಳು. ವಿವಾನ್ ಸಹ ಏನೂ ಹೇಳದೆ ಬಾಕ್ಸ್ ಕೊಟ್ಟು ಸುಮ್ಮನೆ ಕುಳಿತುಕೊಂಡ. ಮೊದಲು ರನ್ನರ್ ಅಪ್ ಆಗಿದ್ದ ಡೆಲ್ಲಿ ಟೀಮ್ಗೆ ರನ್ನರ್ ಅಪ್ ಟ್ರೋಫಿ ಜೊತೆಗೆ 50 ಲಕ್ಷ ರೂಪಾಯಿ ಚೆಕ್ ಅನ್ನು ಶಂಕರ್ ಹಾಗೂ ಸಿದ್ದು ಕೈನಲ್ಲೇ ಕೊಡಿಸಿದರು. ನಂತರ ವಿನ್ನರ್ ಆಗಿದ್ದ ಕರ್ನಾಟಕ ಟೀಮ್ನ ಪ್ಲೇಯರ್ಸ್ ಜೊತೆಗೆ ಕೋಚನ್ನು ಸ್ಟೇಜ್ ಮೇಲೆ ಕರೆದರು. ಆಗ ಇಡೀ ಟೀಮ್ ಸ್ಟೇಜ್ ಮೇಲೆ ಬಂದ ಕೂಡಲೇ ಮತ್ತೆ ಜೋರಾದ ಚಪ್ಪಾಳೆ ಕೇಳಿ ಬಂದಿತ್ತು. ಆಗ ಆ್ಯಂಕರ್, ಸರ್, ಇವತ್ತು ನಿಮ್ಮ ಕರ್ನಾಟಕ ಟೀಮ್ ಇವತ್ತಿನ ಫೈನಲ್ನ ಗೆದ್ದಿದೆ. ನೀವೊಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿ, ಅದರಲ್ಲೂ ಒಬ್ಬ ಕನ್ನಡಿಗನಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ ಎಂದು ಶಂಕರ್ ಅವರನ್ನು ಕೇಳಿದನು. ಆಗ ಮೈಕ್ ಪಡೆದ ಶಂಕರ್, ಈ ಟೀಮ್ ಬಗ್ಗೆ ಹೇಳೋಕ್ಕೂ ಮುಂಚೆ ಈ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ನ ಫೇಲ್ಯೂರ್ ಫಾದರ್ ಸ್ಟೋರಿ ಬಗ್ಗೆ ಹೇಳ್ತೀನಿ ಎಂದು ಮುಂದೆ ಕುಳಿತಿದ್ದ ಜನರನ್ನು ನೋಡಿಕೊಂಡು ಹೇಳುತ್ತಾರೆ. ಆಗ ಆ್ಯಂಕರ್, ಫೇಲ್ಯೂರ್ ಫಾದರ್ ಎಂದು ಗೊಂದಲದಲ್ಲಿ ಕೇಳಿದ. ಆಗ ಶಂಕರ್, ಹೌದು, ನಾನೊಬ್ಬ ಫೇಲ್ಯೂರ್ ಫಾದರ್. ನಮ್ಮದು ಶಿವಮೊಗ್ಗದ ಹತ್ತಿರ ಒಂದು ಹಳ್ಳಿ. ಹಳ್ಳಿಯಲ್ಲಿ ಇದ್ದರೂ ಸಹ ನಾವೇನು ಬಡವರಲ್ಲ. ಹೊಲ ಜಮೀನು ತುಂಬಾ ಇತ್ತು. ನಮ್ಮ ಅಪ್ಪನಿಗೆ ಒಂದು ಆಸೆ ಇತ್ತು, ನನ್ನ ಮಗನು ನನ್ನ ಹಾಗೆ ಒಬ್ಬ ರೈತ ಆಗಬೇಕು ಅಂತ. ಬಟ್ ಆ ಆಸೆ ನನಗಿರಲಿಲ್ಲ. ನನಗಿದ್ದಿದ್ದು ನನ್ನದೇ ಆದ ಒಂದು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕು, ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋದು. ಅದೇ ರೀತಿ ನಿಮ್ಮ ಮುಂದೆ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿ ನಿಂತಿದ್ದೀನಿ ಕೂಡ. ಆದರೆ ಒಬ್ಬ ಸಕ್ಸಸ್ಫುಲ್ ಫಾದರ್ ಆಗೋಕೆ ಆಗಲಿಲ್ಲ ಅನ್ನೋದು ಇವತ್ತಿಗೂ ನನ್ನ ಮನಸ್ಸಲ್ಲಿ ಕೊರೆಯುತ್ತಿದೆ. ಮಕ್ಕಳು ಹಠ ಮಾಡಿದಾಗ ಪ್ರೀತಿಯಿಂದ ತಿದ್ದಿ ಬುದ್ಧಿ ಹೇಳಬೇಕಾದದ್ದು ತಂದೆ ತಾಯಿಯ ಕರ್ತವ್ಯ. ಬಟ್ ಆ ಕರ್ತವ್ಯ ಮಾಡೋದ್ರಲ್ಲಿ ನಾನು ಸೋತೋದೆ. ನನಗೆ 3 ಜನ ಮಕ್ಕಳು, ಅದರಲ್ಲಿ ಒಬ್ಬ ಇಲ್ಲೇ ನಿಂತಿದ್ದಾನೆ ಎಂದು ಸಿದ್ದು ಕಡೆ ಕೈ ತೋರಿಸಿ ಮತ್ತೆ ಮಾತು ಮುಂದುವರೆಸಿದರು. ಇನ್ನು 2 ಹೆಣ್ಣು ಮಕ್ಕಳು. ಈ ಮೂವರಲ್ಲಿ ತುಂಬ ಹಠ ಮಾಡ್ತಾ ಇದ್ದಿದ್ದು ನನ್ನ ಎರಡನೇ ಮಗಳು. ಅದು ಎಷ್ಟರ ಮಟ್ಟಿಗೆ ಎಂದರೆ ಯಾರು ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ಏನಾದರೂ ಬೇಕು ಅಂದರೆ ಆ ನೆಕ್ಸ್ಟ್ ಸೆಕೆಂಡ್ ಅವಳ ಮುಂದೆ ಇರಬೇಕಾಗಿತ್ತು. ಕೊಟ್ಟಿಲ್ಲ ಅಂದರೆ ಮನೆ ಪೂರ್ತಿ ಕುರುಕ್ಷೇತ್ರ ಮಾಡಿಬಿಡೋಳು ಎಂದು ನಕ್ಕರು. ಇಷ್ಟರವರೆಗೂ ತಲೆ ಬಗ್ಗಿಸಿ ನಿಂತಿದ್ದ ಇಂಚರ ತನ್ನ ಅಪ್ಪ ಹೇಳ್ತಾ ಇರೋದು ತನ್ನ ಬಗ್ಗೆ ಎಂದು ಗೊತ್ತಾಗಿ ತಲೆ ಎತ್ತಿ ಅವರನ್ನು ನೋಡುತ್ತಾಳೆ. ಮುಂದುವರಿಯುವುದು.